Drone Prathap ಅವರು ದುಬೈನಲ್ಲಿ ಸುತ್ತಾಡ್ತಿದ್ದಾರೆ. ಮೊದಲೇ ತುಂಬಾನೇ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲಿನಲ್ಲಿಯೂ ಕೂಡ Prathap ಅವರು ಅದನ್ನ ಲೆಕ್ಕಿಸದೆ ಆರಾಮಾಗಿ ಒಂದು ಸುತ್ತಾಟ. ದುಬೈನಲ್ಲಿ ನೋಡುವಂತ ಜಾಗಗಳು ತುಂಬಾನೇ ಇದೆ ಅಂತ ಹೇಳ್ಬೋದು. ದುಬೈನಲ್ಲಿ ನೋಡ್ತಾ ಇರ್ಬೋದು, ಎಲ್ಲರನ್ನೂ ಕೂಡ ಮಾತನಾಡಿಸ್ತಿದ್ದಾರೆ. ಅಲ್ಲೂ ಕೂಡ ಕನ್ನಡಿಗರು ಜಾಸ್ತಿ ಇದ್ದಾರೆ ದುಬೈನಲ್ಲಿ. Prathap ಅವ್ರನ್ನು ಕೂಡ ಅವರು ಮಾತನಾಡಿಸ್ತಾರೆ. ಅದ್ಭುತ ಕ್ಷಣವನ್ನು ಕೂಡ Prathap ಕಳೀತಾ ಇದ್ದಾರೆ. ಒಂದು ವಾರಗಳ ಕಾಲ ದುಬೈನಲ್ಲೇ ಇರ್ತಾರಂತೆ, ಒಂದು ದುಬೈ ಪ್ರವಾಸ ಅಂತೆ. ಜೊತೆಗೆ ಫ್ಯಾನ್ಸ್ ಮೀಟಪ್ ಕೂಡ ಇದೆಯಂತೆ, ಕಾರ್ಯಕ್ರಮ, ಬೇರೆ ಬೇರೆ ಪ್ಲಾನ್ಸ್ ಮೀಟಿಂಗ್ಸ್ಗಳು ಕೂಡ ಇದೆಯಂತೆ. ಹೀಗಾಗಿ ಎಲ್ಲವನ್ನೂ ಕೂಡ ಮುಗಿಸ್ಕೊಂಡು ವಾಪಸ್ ಮತ್ತೊಮ್ಮೆ ಬೆಂಗಳೂರಿಗೆ ಬರ್ತಾರೆ. ಆದರೆ ತುಂಬಾನೇ ಬಿಸಿಲಿದ್ದಂಥ ಕಾರಣ Prathap ಅವರಿಗೆ ಹಾಗೆ ಸ್ವಲ್ಪ ತಲೆ ಸುತ್ತು ಬಂದಿದೆ ಅಂತ ಕೂಡ ಗೊತ್ತಾಗಿದೆ. Prathap ಅವರು ಸದ್ಯಕ್ಕೆ ರೆಸ್ಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಬೇರೆ ಬೇರೆ ಕಾರ್ಯಕ್ರಮಗಳು ಇದೆ, ಬೇರೆ ಬೇರೆ ಪ್ರೋಗ್ರಾಮ್ಗಳು ಸಹ ಇದೆ. ಅಭಿಮಾನಿಗಳು ಕೂಡ ಅಲ್ಲಿ ರೋಡ್ನಲ್ಲಿ ಸಿಗ್ತಾರೆ, ರಸ್ತೆಯಲ್ಲಿ ಅವ್ರನ್ನು ಕೂಡ ಮಾತನಾಡಿಸ್ತಾರೆ. ಎಲ್ಲರೂ ಕೂಡ ಪ್ಲಾನಿಂಗನ್ನು ಮಾಡಿ Prathap ಅವ್ರನ್ನ ಅಲ್ಲಿ ಮೀಟಪ್ಗೆ ಕರೆಸ್ಕೊಂಡಿರೋದು. ಜೊತೆಗೆ ಬಿಸ್ನೆಸ್ ಮೀಟಿಂಗ್ ಕೂಡ ಇದೆಯಂತೆ. Prathap ಅವರು ಬಿಸ್ನೆಸ್ ಅನ್ನು ಕೂಡ ಮಾಡಲು ಹೊರಟಿದ್ದಾರೆ. Prathap ಅವರ ಬಗ್ಗೆ ನೀವೇನಂತೀರಾ? ನಿಮಗೂ ಕೂಡ Prathap ಇಷ್ಟನಾ? Prathap ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಚೆನ್ನಾಗಿ ಆಟವಾಡಿ ಫೇಮಸ್ ಆಗಿದ್ರು. ಈಗ ಸಿಕ್ಕಾಪಟ್ಟೆ ಬೇರೆ ಬೇರೆ ಕಡೆ ಕೂಡ ಮಿಂಚ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿದೆ. ಆದರೆ ಅವರಿಗೆ ಸ್ವಲ್ಪ ತಲೆ ಸುತ್ತು ಕೂಡ ಬಂದಿದೆ. ದುಬೈನಲ್ಲಿ ಆರಾಮಾಗಿ ಎಂಜಾಯ್ ಮಾಡ್ತಿದ್ದಾರೆ. ಮೊನ್ನೆ ತಾನೇ ದುಬೈಗೆ ಹೋದ್ರು. ದುಬೈನಲ್ಲಿ ಚೆನ್ನಾಗಿ ಸ್ವಾಗತ ಸಿಗುತ್ತು. ಪ್ರತಿಯೊಬ್ಬರು ಕೂಡ ದುಬೈಗೆ Prathap ಅವ್ರನ್ನ ಕರೆಸ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ.